ಮಾಲಾಶ್ರೀ ಬೆಳಗುಂದಿ ಅವರು ಬಹಳನೇ ಖುಷಿಯಾಗಿ ಈ ಒಂದು ವಿಚಾರವನ್ನ ತಿಳಿಸ್ತಾರೆ. ಯಾಕೆಂದ್ರೆ Malu nipanal ಅವರು ಈ ವಾರ ನಾಮಿನೇಟ್ ಆಗಿದ್ದಾರೆ, ಆದ್ರೆ ಖಂಡಿತವಾಗಿಯೂ ಕೂಡ ಅವರು ಸೇವ್ ಆಗ್ತಾರೆ, ನಾಮಿನೇಷನ್ ಇಂದ ಅವರು ಬಚಾವ್ ಆಗ್ತಾರೆ ಅನ್ನುವಂತ ಒಂದು ಭರವಸೆ, ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಭಿಮಾನಿಗಳಿಗೂ ಕೂಡ ತಿಳಿಸಿದ್ದಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ Malu nipanal ಅವರು ಫೈನಲ್ಸ್ ಗೆ ಬರುವ ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅವರು ಫೈನಲ್ ಗೆ ಬರ್ಬೇಕು. ಉತ್ತರ ಕರ್ನಾಟಕದ ವ್ಯಕ್ತಿ ಫೈನಲ್ ಗೆ ಎಂಟ್ರಿ ಕೂಡ ಚೆನ್ನಾಗಿರುತ್ತೆ ಅನ್ನುವಂತ ಒಂದು ಮಾತು. ಲಾಸ್ಟ್ ಸೀಸನ್ ಅಲ್ಲೂ ಸಹ ಉತ್ತರ ಕರ್ನಾಟಕದ ವ್ಯಕ್ತಿ ಹನುಮಂತ ಗೆಲ್ತಾನೆ, ಈ ಸೀಸನ್ ಕೂಡ ಅಟ್ಲೀಸ್ಟ್ ಫೈನಲ್ ಗೆ ಬರ್ಲಿ ಅನ್ನುವಂತ ಒಂದು ಮಾತನ್ನು ಮಾಲಾಶ್ರೀ ಬೆಳಗುಂದಿ ಅವರು ತಿಳಿಸ್ತಾರೆ. ಮತ್ತೆ ಪತ್ನಿಯಾಗಿರುವಂತ ಅಂದ್ರೆ ಮಾಲಾಶ್ರೀ ಬೆಳಗುಂದಿ ಅವರ ಆಪ್ತ ಸ್ನೇಹಿತರು ಕೂಡ ಹೌದು, Malu nipanal ಅವರ ಪತ್ನಿ ಮೇಘ ಅವರಿಗೆ ಮಾಲಾಶ್ರೀ ಅವರು ಸಹ ಕಾಲ್ ಮಾಡಿ ಭರವಸೆಯನ್ನ ಕೊಟ್ಟು ಮತ್ತೆ ಈ ಬಾರಿಯೂ ಕೂಡ ವೋಟ್ ಮಾಡುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಅಷ್ಟೇ ಆಪ್ ಮೂಲಕ ವೋಟ್ ಅನ್ನು ಸಹ ಮಾಡಬಹುದು. ನಿಮ್ಗೂ ಕೂಡ ಇಷ್ಟನ Malu nipanal. Malu nipanal ಅವರು Balu Belagundi ಅವರು ಒಟ್ಟಿಗೆ ಸ್ನೇಹಿತರು, ಮತ್ತೆ ರಸಮಂಜರಿ ಕಾರ್ಯಕ್ರಮ ಆರ್ಕೆಸ್ಟ್ರಾದಲ್ಲೆಲ್ಲ ಒಟ್ಟಿಗೆ ಸಹ ಭಾಗಿಯಾಗ್ತಿದ್ರು, ಆಡ್ತಾ ಇದ್ರು. ಸೊ ಹೀಗಾಗಿ ತುಂಬಾನೇ ಕ್ಲೋಸ್ ಇರುವಂತವ್ರು, ಒಟ್ಟಿಗೆ ಸಾಕಷ್ಟು ಬಾರಿ ಕಾಣಿಸ್ಕೊಂಡಂತವ್ರ. ಜೊತೆಗೆ Malu nipanal ಅವರು ಬಿಗ್ ಬಾಸ್ ಮನೆಯೊಳಗಡೆ ಚೆನ್ನಾಗಿ ಆಡ್ತಾ ಇದ್ರು. ತುಂಬಾನೇ ಸಪೋರ್ಟ್ ಅನ್ನ ಮಾಲಾಶ್ರೀ ಬೆಳಗುಂದಿ ಅವರ ಕುಟುಂಬವೂ ಸಹ ಮಾಡ್ತಿದೆ. ಪ್ರತಿ.